ಗುಂಡಿ ಬಿದ್ದಿರ್ತಕ್ಕಂಥ ರಸ್ತೆಯಲ್ಲಿ ಸಂಚಾರ ಮಾಡೋಕೆ ಅಸಾಧ್ಯ. ಶಾಲಾ ಮಕ್ಕಳು ಶಾಲೆಗೆ ಹೋಗಲು ನಿತ್ಯ ಹರಸಾಹಸ ಪಡಬೇಕಾಗಿದೆ. ದ್ವಿಚಕ್ರ ವಾಹನಗಳು ಇರ್ತಕ್ಕಂಥ ಗುಂಡಿಗಳನ್ನು ತಪ್ಸಕ್ ಹೋಗಿ ಬಿದ್ದು ಗಾಯ ಮಾಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳ ಪಟ್ಟಿಯೇ ದೊಡ್ಡದಾಗಿ ಸಿಗುತ್ತೆ. ವೃದ್ಧರು, ಮಹಿಳೆಯರು ಓಡಾಡೋಕೆ ಕಷ್ಟ ಸಾಧ್ಯವಾಗಿ ಹೋಗ್ಬಿಟ್ಟಿದೆ. ಇಷ್ಟೊಂದು ಸಮಸ್ಯೆ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರತಕ್ಕಂಥದ್ದು ಅಭಿವೃದ್ಧಿಯ ಹರಿಕಾರ ಎಂದೆನಿಸಿಕೊಳ್ಳುವ ಮಾಜಿ ಸಚಿವ, ಹೊಳೆನರಸೀಪುರ ಕ್ಷೇತ್ರದ ಶಾಸಕ ಎಚ್ ಡಿ ರೇವಣ್ಣ ಅವರ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಹಾಸನ ತಾಲೂಕಿನ ಕೋರವಂಗಲ ಗ್ರಾಮ ಪಂಚಾಯಿತಿಯ ದುದ್ದ ಹೋಬಳಿಗೆ ಸೇರ್ಪಡೆಗೊಳ್ತಕ್ಕಂಥ ಜಕ್ಕೇನಹಳ್ಳಿ ಗ್ರಾಮದ ರಸ್ತೆಯ ಕಥೆ ಇದು. ಆ ರಸ್ತೆಗಳನ್ನ ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬಿಟ್ರೆ ಈ ತರದ್ದು ಒಂದು ರಸ್ತೆ ಇರುತ್ತಾ ಅಂತ ಭಾಸವಾಗುತ್ತೆ. ಸಂಪೂರ್ಣವಾಗಿ ರಸ್ತೆ ಗುಂಡಿಮಯವಾಗಿ ಹೋಗಿದೆ, ಕೆಸರುಮಯವಾಗಿ ಹೋಗಿದೆ. ಇಲ್ಲಿ ನಡೆದಾಡಕ್ಕೂ ಕೂಡ ಯೋಗ್ಯವಲ್ಲದ ಸ್ಥಿತಿಗೆ ರಸ್ತೆ ತಲುಪಿಬಿಟ್ಟಿದೆ. ಇನ್ನ ವಾಹನಗಳ ಸಂಚಾರ ಮಾಡಬಿಟ್ರೆ ಇದ್ರ ಕತೆಗೆ ಹೇಳ್ಬೇಕು. ಹಾಸನ ತಾಲೂಕು, ಬಟ್ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುತ್ತೆ. ಇಲ್ಲಿಯ ಜನಪ್ರತಿನಿಧಿಗಳೆಂದಿಸಿಕೊಂಡವರು ಐದು ವರ್ಷಕ್ಕೊಮ್ಮೆ ಬರ್ತಕ್ಕಂಥವ್ರು ಅದಾದ್ಮೇಲೆ ಈ ಕಡೆಗೆ ಬರಲ್ವಂತೆ. ಐದು ವರ್ಷದ ವರ ಹಿಂದೆ ಓಟ್ ಕೇಳಕ್ಕೆ ಬಂದಾಗ ಸರಿ ಮಾಡಿಕೊಡ್ತೀವಿ ಅಂತ ಹೇಳಿ ಹೋದವರು ಮುಂದಿನ ಐದು ವರ್ಷ ಆಗಬೇಕು, ಮತ್ತೆ ಓಟ್ ಕೇಳಕ್ ಬರ್ಬೇಕು. ಪರಿಸ್ಥಿತಿ, ತಮ್ಮ ಸಮಸ್ಯೆಗಳನ್ನ ಯಾರೊಟ್ಟಿಗೆ ಹೇಳ್ಕೊಬೇಕು, ಈ ಸಮಸ್ಯೆಗೆ ಪರಿಹಾರ ಹೆಂಗ್ ಕಂಡ್ಕೊಬೇಕು ಅಂತ ಗೊತ್ತಾಗದೆ ಗ್ರಾಮಸ್ಥರು ನರಳಿ ಬೇಸತ್ತು ಸೊರಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಇರ್ತಕ್ಕಂಥ ಸ್ಥಿತಿಗೆ ಬಂದುಬಿಟ್ಟಿದ್ದಾರೆ. ಹೊಳೆನರಸೀಪುರ ತಾಲೂಕಲ್ಲೇ ಇದ್ದು ಬಿಟ್ಟಿದ್ರೆ ಇಷ್ಟೊತ್ತಿಗೆ ಆಗಲೇ ಅದ್ಭುತವಾದ ಟಾರ್ ರೋಡು ಅಥವಾ ಸಿಮೆಂಟ್ ರೋಡ್ ಮಾಡಿಸಿರೋರು ರೇವಣ್ಣ ಅವರು. ಬಟ್ ಇದು ಹಾಸನ ತಾಲೂಕಿಗೆ ಬಂದ್ಬಿಡುತ್ತೆ. ಹಿಂಗಾಗಿ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸೇರಿದ್ರು ಕೂಡ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಬೇರೆ ಲೀಡ್ ಕೊಟ್ಬಿಟ್ಟಿದ್ರಂತೆ ಜನ. ಆ ಕಾರಣಕ್ಕೋ ಏನೋ ಗೊತ್ತಿಲ್ಲ, ಅಲ್ಲ ಆ ಕಾರಣಕ್ಕ ಅಲ್ಲ ಅಂತ ನಾನು ಅನ್ಕೊಳ್ತೀನಿ. ಯಾಕೆ ಅಂತ ಅಂದ್ರೆ ಸುಮಾರು ಹದಿನೈದು ವರ್ಷದಿಂದ ಈ ರೋಡ್ ಹಿಂಗೆ ಇದೆಯಂತೆ. ಹದಿನೈದು ವರ್ಷದಿಂದ ರೋಡ್ ಮಾಡಿದ್ದು, ಅದಾದ್ಮೇಲೆ ರಿಪೇರಿ ಮಾಡಕ್ಕೆ ಬಂದಿಲ್ವಂತೆ ಯಾರು, ಗ್ರಾಮ ಪಂಚಾಯತಿಯರು ಬಂದಿಲ್ಲ, ಶಾಸಕರು ಕೂಡ ಈಗ ಇವ್ರ ಕಷ್ಟ ಕೇಳಿಲ್ಲ. ಅಂಡ್ ಚುನಾವಣಾ ಸಂದರ್ಭದಲ್ಲೂ ಕೂಡ ಶಾಸಕರೋ ಎಂ ಪಿನೋ ಮತ್ತೊಬ್ರು ಇನ್ನೊಬ್ರು ಬಂದಿಲ್ಲ. ಬದಲಾಗಿ ಅಲ್ಲಿಯ ಕಾರ್ಯಗಳ ಸ್ಥಳೀಯ ಮಟ್ಟದ ಲೀಡರ್ಗಳು ಬಂದು ಜನರಿಗೆ ಏನೇನು ತಲುಪಿಸ್ಬೇಕು ತಲುಪಿಸಿ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಜನಗಳು ಕೂಡ ಪ್ರಶ್ನೆ ಮಾಡಬೇಕಾಗಿತ್ತು, ನೀವು ಕೂಡ ಈ ಕವರ್ ಒಳಗಡೆ ಇರೋದನ್ನ ಇಟ್ಕೊಂಡು ನಾವು ಓಟ್ ಹಾಕಕ್ಕಾಗಲ್ರಿ, ರಸ್ತೆ ಸರಿ ಮಾಡಿಸ್ರಿ ಅಂತ ಅವತ್ತು ಕೇಳಿದ್ರೆ ಕೆಲಸ ಆಗ್ತಾ ಇತ್ತು. ಬಟ್ ಅವತ್ತು ಅವರು ಕೂಡ ಕೇಳಿರೋದಿಲ್ಲ. ಪರಿಣಾಮ ಈ ಸ್ಥಿತಿಗೆ ಬಂದ್ಬಿಟ್ಟಿರುತ್ತೆ. ಕೇವಲ ರಾಜಕಾರಣಿಗಳನ್ನೇ ಬ್ಲೇಮ್ ಮಾಡೋದಲ್ಲ, ಸಿಕ್ಕದೊಂದು ಅವಕಾಶ ರೀ ಐದು ವರ್ಷದಲ್ಲಿ ಒಂದ್ಸಲಿ ಗ್ರಾಮಕ್ಕೆ ಏನೇನು ಕೆಲಸ ಮಾಡಿಸ್ಕೋಬೇಕು ಆ ಟೈಮಲ್ಲಿ ಚಿಕ್ಕ ಪುಟ್ಟ ಆಸೆಗಳಿಗೆ ಬಲಿ ಆಗಬಾರ್ದು, ಚಿಕ್ಕ ಪುಟ್ಟ ಆಸೆಗಳಿಗೆ ಬಲಿ ಆಗಬಾರ್ದು. ಆ ರೋಡ್ ಸರಿಯಾಗಿದ್ರೆ ಇವಾಗ ಏಯ್ ನಾವು ಓಟ್ ಹಾಕಲ್ರಿ, ಸರಿ ಮಾಡ್ರಿ ರಸ್ತೆನ ಫಸ್ಟು, ಯಾವ ಮುಖ ಇಟ್ಕೊಂಡ್ ಬಂದಿದ್ದೀರಿ, ಕರೆಸ್ರಿ ನಿಮ್ಮ ಯಾರು ಕ್ಯಾಂಡಿಡೇಟ್ ಇದ್ದಾರೆ ಕರ್ಸ್ರಿ, ಇಲ್ಲಿ ಇಷ್ಟು ವರ್ಷ ಏನ್ರಿ ಮಾಡಿದ್ರು ಅಂತ ಪ್ರಶ್ನೆ ಮಾಡ್ಬೇಕಾಗಿತ್ತು ಅವತ್ತು. ಜನ ಓಟ್ ಹಾಕೋ ಟೈಮಲ್ಲಿ ಅದು ಮಾಡೋದಿಲ್ಲ.
ಯಾವುದೋ ಚಿಕ್ಕ ಪುಟ್ಟ ಆಸೆಗಳಿಗೆ ಬಲಿಯಾಗ್ತಾರೆ. ಪರಿಣಾಮ ಹಿಂಗಾಗೋಗಿದೆ. ಸುಮಾರು ಒಂದೊಂದೂವರೆ ಕಿಲೋಮೀಟರ್ಗೂ ಹೆಚ್ಚು ರಸ್ತೆ ಈ ತರ ಹಾಳಾಗೋಗ್ಬಿಟ್ಟಿದೆ. ಶಾಲೆ ವಿದ್ಯಾರ್ಥಿಗಳು ಇದೇ ರೋಡಲ್ಲಿ ಓಡಾಡಬೇಕು, ಮಹಿಳೆಯರು, ಮಕ್ಕಳು, ಹಿರಿಯರು ಎಲ್ಲರೂ ಯಾರೇ ಆಗ್ಲಿ ರೀ ಓಡಾಡಕ್ ಕಷ್ಟ, ಆ ಸ್ಥಿತಿಗೆ ಬಂದ್ಬಿಟ್ಟಿದೆ. ಸಂಬಂಧಪಟ್ಟವ್ರು ಇನ್ನಾದ್ರೂ ಎಚ್ಚೆತ್ಕೊಬೇಕಾಗತ್ತೆ. ಅಂಡ್ ಈ ಕ್ಷೇತ್ರದಲ್ಲಿ ಸುಮಾರು ಈ ಊರಲ್ಲಿ ನಾನೂರ ಎಂಬತ್ತಕ್ಕೂ ಹೆಚ್ಚು ವೋಟರ್ಸ್ ಇದ್ದಾರಂತೆ. ಆ ಕಾರಣಕ್ಕೋಸ್ಕರನಾದ್ರೂ ಇವರೆಲ್ಲ ನಿಮಗೆ ವೋಟ್ ಹಾಕಿದ್ದಾರೆ. ಇಂದ ರೇವಣ್ಣ ಅವರಿಗೆ ನಿರಂತರವಾಗಿ ಎಂ ಎಲ್ ಎ ಚುನಾವಣೆಯಲ್ಲಿ ಅವರಿಗೆ ಲೀಡ್ ಬರ್ತಾ ಇದೆಯಂತೆ, ಇಲ್ಲಿ ಜೆ ಡಿ ಎಸ್ಗೆ ಲೀಡ್ ಇದೆಯಂತೆ. ಸ್ಥಳೀಯ ಪಂಚಾಯಿತಿ ಇರಬಹುದು, ಸೊಸೈಟಿಗಳು ಎಲ್ಲದೂ ಕೂಡ ಜೆ ಡಿ ಎಸ್ ಅಧಿಕಾರದಲ್ಲಿದ್ದಾರೆ. ಈ ಕಾರಣಕ್ಕೋಸ್ಕರನಾದ್ರೂ ರೇವಣ್ಣ ಅವರು ಇತ್ತ ಗಮನ ಹರಿಸಿ ಅಥವಾ ಯಾರಾದ್ರೂ ತಮ್ಮ ಸಬಾರ್ಡಿನೇಟ್ಗೆ ಇದ್ರ ಬಗ್ಗೆ ಗಮನ ಹರಿಸಕ್ಕೆ ಹೇಳಿ ಆ ರಸ್ತೆಗೊಂದು ಪರಿಹಾರ ಕಲ್ಪಿಸಿಕೊಡಿ ಅಂತಕ್ಕಂಥದ್ದು ಗ್ರಾಮಸ್ಥರ ಆಗ್ರಹ.
ನಮ್ಮೂರು ಒಳಶಿಸ್ತದಲ್ಲಿ ಕಾಣ ಕಂಡ್ರು ಕಾಣದೇ ಇರೋ ಥರ ಆಗಿದೆ. ದಯವಿಟ್ಟು ಇದೊಂದು ರೋಡ್ ಮಾಡ್ಕೊಡ್ಬೇಕು ಅಂತ ಮನವಿ ಮಾಡ್ಕೊತೀವಿ.
ಯಾಕೆ ಸ್ಥಳೀಯ ಶಾಸಕರು ಯಾರು ಬಂದು?
ಯಾರು ಬಂದಿಲ್ಲ ಅವರಿಗೆ.
ಸ್ಥಳೀಯ ಶಾಸಕರು ಯಾರು ಬರ್ತಾ ಇಲ್ಲ.
ಯಾವಾಗ ಎಲೆಕ್ಷನ್ ಬರ್ತದೆ, ಎಲೆಕ್ಷನ್ ಇದ್ದಾಗ ಒಂದ್ ತಿಂಗಳಿದ್ದ ಬರ್ತಾರೆ ಅಷ್ಟೇ.
ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಹೋಗ್ತಾರೆ, ಅದ್ ಬಿಟ್ರೆ ಯಾವಾಗ್ಲೂ ಬರಲ್ಲ.
ಅದು ಬಿಟ್ರೆ ಇನ್ನೊಂದು ಯಾವಾಗಲೂ ಮಾಡಿಲ್ಲ, ಅವರು ಯಾರು ಮಾಡಿಲ್ಲ.
ನಮಗೆ ಊರಿನ ಮುಖ್ಯ ರಸ್ತೆ ಆಗ್ಬೇಕು. ಬಟ್ ಇನ್ನೊಂದೇನಂದ್ರೆ ಸ್ವಲ್ಪ ದಿವಸದಿಂದ ಚಿರತೆ ಕಾಟ ಬೇರೆ ಇದೆ. ಕಾಡಿನ ಆಸ್ಪಾಸಲ್ಲಿರೋದ್ರಿಂದ ಚಿರತೆ ಕಾಟ ಬೇರೆ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಆರು ಗಂಟೆಗೆ ಆಲ್ಟಿಂಗ್ ಗಾಡಿಗೆ ಹುಡುಗರುಗಳೆಲ್ಲ ಹೋಯ್ತಾರೆ. ಸುಮ್ಮನೆ ಜನಸಾಮಾನ್ಯ ತೊಂದರೆ ಆಗಿದೆ, ಭಯ ಭೀತಿಯಿಂದ ಓಡಾಡೋಕ್ಕಾಗಿದೆ. ದಯವಿಟ್ಟು ಇದೊಂದು ರೋಡ್ ಮಾಡ್ಕೊಟ್ರೆ ಸಾಕು.
ಎಷ್ಟು ಕಿಲೋಮೀಟರ್ ರಸ್ತೆ ಹಾಳಾಗೈತೆ?
ಒಂದು
ಏನ್ ಏನೇನ್ ಸಮಸ್ಯೆ ಆಗ್ತಿದೆ ಅದರಿಂದ?
ಒಂದು
ಅದರಿಂದ ಅಂದ್ರೆ ರೋಡ್ ಸಮಸ್ಯೆ ಇರೋದೇ ಬ್ರೋ, ಇನ್ನೇನಿಲ್ಲ.
ಹ್ಮ್
ಒಳಚರಂಡಿ ವ್ಯವಸ್ಥೆ ವ್ಯವಸ್ಥೆ ಆಗ್ಬೇಕಲ್ಲ ಒಂದು ಚರಂಡಿ ವ್ಯವಸ್ಥೆ ಮತ್ತೆ ರೋಡಿಂದ ರೋಡ್ ಮಾಡ್ಕೊಟ್ರೆ ಸಾಕು, ಇನ್ನೇನಿಲ್ಲ.
ಹ್ಮ್
ಊರು ಎಲ್ಲ ಅದೇ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಐದು ವರ್ಷಕ್ಕೆ ಒಂದ್ಸಲ ಬರೋದು, ಯಾ ಇನ್ ಯಾವಾಗ ಬರೋದು
ಬರ್ತಾರೆ, ಐದು ವರ್ಷಕ್ಕೆ ಒಂದ್ಸರಿ ಬರೋದು ಅಷ್ಟೇ. ಐದು ವರ್ಷಕ್ಕೆ ಒಂದ್ಸರಿ ಬರ್ತಾರೆ, ಹೋಗ್ತಾರೆ ಅಷ್ಟೇ. ಅದು ಬಿಟ್ರೆ ಎಲ್ಲ ರೋಡ್ ಮಾಡಿಸ್ತೀನಿ ಅಷ್ಟೇ, ಮುಂದೆ
ಹ್ಮ್
ಅಷ್ಟೇ.
ಏನಿಲ್ಲ.
ಇನ್ನೇ
ಗ್ರಾಮಾಂತರ ಎಲ್ಲ ಸೇರಿ ಯಾರು ಎಲೆಕ್ಷನ್ ಅಷ್ಟು ವಾಟಿಂಗ್ ಮಾಡಂಗಿಲ್ಲ ಅಷ್ಟೇ, ಹತ್ರ ಮಾಡ್ಬೇಕಷ್ಟೇ.
ಅಷ್ಟೇ. ಇನ್ನೇ ನೆಕ್ಸ್ಟು ಯಾರು ಊರೊಳಕ್ಕೆ ಬರಂಗಿಲ್ಲ ಓಟ್ ಕೇಳಕ್, ಆ ಥರ ಆಗ್ಬೇಕಾದಷ್ಟೇ, ಇನ್ನೇನಿಲ್ಲ.
ಹ್ಮ್.